ತುಂಬ ಖುಷಿ ಆಗ್ತಾಯಿದೆ. ನಾನು ಇವತ್ತವರೆಗೂ ಯಾವತ್ತೂ ಬರ್ಡೇ ನಾನು ಆಚರಿಸಿಲ್ಲ. ಏನೋ ಎಲ್ಲ ನಮ್ಮ ಸ್ನೇಹಿತರು ಎಲ್ಲ ಎಲ್ಲ ಗ್ಯಾರೇಜ್ ಹುಡುಗರು ಇವರೆಲ್ಲ ಗ್ಯಾರೇಜಲ್ಲಿ ಸಂತೆಪೇಟೆಯಲ್ಲಿತ್ತು, ಏನೋ ರೋಡ್ ಇದೆ, ಫುಟ್ಪಾತ್ ಬಂದಿತ್ತು, ಎಲ್ಲ ಅಲ್ಲಿಂದ ಎತ್ಸ್ಬಿಟ್ಟಿದ್ರು. ಹಾಗಾಗಿ ಇಲ್ಲಿ ನಮ್ಮ ಜಾಗ ಖಾಲಿ ಇತ್ತಲ್ಲ, ಎಲ್ಲರಿಗೇನೋ ಒಂದು ಅನುಕೂಲ. ಒಂದು ಇಪ್ಪತ್ತೈದು ಪೆಟ್ಟಿಗೆಗಳಿದ್ದಾವೆ, ಎಲ್ಲ ಅವರು ಕುಟುಂಬ ನಡೀತಾ ಇದೆ. ಏನೋ ಅವರು ಹುಡುಗರು ಖುಷಿ, ಅಣ್ಣ ಇಲ್ಲ ನೀವು ಬನ್ನಿ ನಾವು ಆಚರಿಸ್ತೀವಿ ಅಂತ ಹೇಳಿದರು. ಹಾಗಾಗಿ ಬಂದಿದ್ದೀನಿ, ಯಾವತ್ತೂ ಆಚರಿಸಿಲ್ಲ, ಏನೋ ಅವ್ರ ಖುಷಿ ಅಷ್ಟೇ.
ಸರ್, ಈಗ ನಿಮ್ಮನ್ನ ಈಗ ಹೇಳಿದ್ರು ನಿಮ್ಮ ಸ್ನೇಹಿತರು ಹೇಳಿದ್ರು, ಈಗ ಏನೋ ರಾಜಕಾರಣಕ್ಕೆ ಬರ್ರಿ ಅಂತ, ನೀವೇನು ರಾಜಕಾರಣಕ್ಕೆ ಬರತ್ತದೇನೋ ಇದ್ದಾರ
ಹ್ಞೂ ಇಲ್ಲ ಇಲ್ಲ ಸದ್ ಸದ್ಯಕ್ಕೆ ನಾನು ಅದೇನು ಯೋಚನೆ ಮಾಡಿಲ್ಲ.
ಇಲ್ಲ, ಬರಲೇಬೇಕು. ಇನ್ನ ಜನಗಳಿಗೆ ಏನೋ ಸೇವೆ ಇರಲಿ.
ನಮ್ಮ ಅಣ್ಣಂದಿರು ಇವ್ರಿಗೆ ಒಳ್ಳೆ ಕೆಲಸಗಳು ಮಾಡ್ತಾ ಇದ್ದಾರೆ, ಜನಕ್ಕೆ ಒಳ್ಳೆ ಕೆಲಸ ಕಾರ್ಯ ಕೊಡ್ತಾ ಇದ್ದಾರೆ. ಆಗ ಇನ್ನೂ ನಾನು ಇನ್ನೂ ಯೋಚನೆ ಮಾಡಿಲ್ಲ, ಮುಂದಿನ ದಿನಗಳಲ್ಲಿ ನೋಡೋಣ. ಹಂಗೇನ ಟೈಮ್ ಬಂದರೆ ನಮ್ಮ ಅಣ್ಣಂದಿರು ಇಲ್ಲ ನೀನು ರಾಜಕೀಯಕ್ಕೆ ಬರಬೇಕಂದ್ರೆ ಆವಾಗ ನಾವೆಲ್ಲದಕ್ಕೂ ರೆಡಿ.
ಯಾಕಂದ್ರೆ ಈಗ ನಿಮ್ಮ ತಂದೆಯವರು ರಾಜಕಾರಣದ ಒಳ್ಳೆ ನೇಮ್ ಮಾಡಿದ್ರು, ನಿಮ್ಮ ಅಣ್ಣವರು ಮಾಡ್ತಿದ್ದಾರೆ, ಇಬ್ಬರು ಅಣ್ಣಂದ್ರು.
ಹೌದು ಹೌದೌದು ಹೌದು.
ನೀವೇನಾದ್ರು ಬಂದ್ರೆ ಏನೋ ಅನುಕೂಲ ಆಗುತ್ತೆ ಜನಗಳಿಗೆ ಅಂತ.
ಹ್ಞೂ ಇಲ್ಲ, ನಾ ನಾನು ಇವಾಗ ನಾವೊಂದು ನಾವೊಂದು ವ್ಯವಹಾರಸ್ಥ ಏನು, ಇವಾಗ ಅಣ್ಣಂದಿರು ಚೆನ್ನಾಗಿ ಕೆಳ ಒಳ್ಳೆ ಕೆಲಸ ಕಾರ್ಯಗಳು ಕೊಡ್ತಾ ಇದ್ದಾರೆ, ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ ಅಧ್ಯಕ್ಷರಾಗಿ, ಕೌನ್ಸಿಲರ್ ಆಗಿ.
ಅವ್ರು ಬರಲ್ಲ ಅಂದ್ರೂ ನಾವು ತಗೊಂಡು ಬರ್ತೀವಿ ಒತ್ತಾಯ ಮಾಡಿ. ಸಾಕು ಸಾಕು ನಮಗೆ ಜೈಸನ್.
ಸೊ ಇನ್ನೂ ಯೋಚನೆ ಮಾಡಿಲ್ಲ, ನೋಡೋಣ ಮುಂದೆ ಅಂಥ ಸಮಯ ಬಂದರೆ ಇಲ್ಲ ರಾಜಕಾರಣಕ್ಕೆ ಬರಲೇಬೇಕು ಅಂದರೆ ಇದು ನಮ್ಮ ಅಣ್ಣವನೇ ಅವ್ರ ಮಾತು ಏನೋ ಒಂಚೂರು ಹೇಳಿದರೆ ನೋಡೋಣ ಮುಂದೆ. ಏನಾದ್ರ ಬಗ್ಗೆ ಯೋಚನೆ ಮಾಡಿಲ್ಲ. ಅವ ಅಂಥ ಟೈಮಲ್ಲಿ ಎಲ್ಲದಕ್ಕೂ ರೆಡಿ, ನಾವು ಫ್ರಂಟ್ ಫುಟ್ಟಲ್ಲಿ ಬರ್ತೀವಿ.
ಈಗ ಹೇಳಿ ಸರ್, ಈಗ ನಿಮ್ಮ ತಂದೆಯವರು ಒಂದು ಒಳ್ಳೆ ರಾಜಕಾರಣದಲ್ಲಿದ್ದರು, ನಿಮ್ಮ ತಂದೆ ಅಣ್ಣವರು ಅಧ್ಯಕ್ಷರಾಗಿದ್ದರು. ಇವತ್ತು ಜೋರಾಗಿ ಆಚರಣೆಗಳು ಮಾಡ್ಕೋಯ್ತು ಹುಟ್ಟುಹಬ್ಬನ, ಸರಳವಾಗಿ ಆಚರಣೆ ಮಾಡ್ತಾ ಇದ್ದಾರೆ ಇಂಥವ್ರ ಜೊತೆ ಸೇರ್ಕೊಂಡು.
ಹ್ಞೂ
ಯಾವ ಥರ ಖುಷಿ ಕೊಡ್ತಾ ಇದೆ ನಿಮಗೆ?
ತುಂಬ ಖುಷಿ ಪಡ್ತಾ ಇದೆ. ಯಾಕಂದರೆ ಎಲ್ಲ ಪಾಪ ಎಲ್ಲ ನೋಡಿ ಗ್ಯಾರೇಜ್ ಹುಡುಗರು ಎಲ್ಲ ಎಲ್ಲ ಬಡವರೇ ಪಾಪ, ಅವರೆಲ್ಲ ಸೇರಿ ಅಣ್ಣ ಏನೋ ನಾನು ಹೇಳಿದ್ದು ಯಾಕಪ್ಪ ಇದೆಲ್ಲ ಪೆಂಡಾಲ್ ಇದೆಲ್ಲ ಸುಮ್ಮನೆ ಖರ್ಚು ಇಲ್ಲ ಅಣ್ಣ, ಏನೋ ನಮ್ಮ ಪ್ರೀತಿ ನೀವು ಬನ್ನಿ, ನಿಮ್ಗೇನೋ ಒಂದು ಅನುಕೂಲ ಮಾಡಿಕೊಟ್ಟಿದ್ದೀರಾ ಅಂತ. ನಾನೇನು ಹೇಳಿ ನೋಡಪ್ಪ, ದೇವರು ಏನು ನಾವು ಎಲ್ಲ ನಾವೇ ಮಾಡ್ತೀವಿ, ನಮ್ಮ ನಮ್ಮ ಕೈಯಲ್ಲಿ ಆಗೋದಷ್ಟು ನಾವು ಬೇರೆಯವ್ರಿಗೆ ಹೆಲ್ಪ್ ಮಾಡಬೇಕು. ನಮ್ಮ ತಂದೆಯವರು ಅದೇ ನಮಗೆ ಕಲಿಸಿರೋದು ಮಕ್ಕಳಿಗೆ.
ಇಲ್ಲ, ಇವತ್ತು ನೀವು ಜಾಗ ಕೊಟ್ಟಿರೋದಕ್ಕೆ ಆ ಇಪ್ಪತ್ತೈದು ಮನೆ ಜೀವನ ನಡೀತೈತೆ.
ಅಷ್ಟೇ ಅಷ್ಟೇ ಅಷ್ಟೇ.
ಇವತ್ತು ಯಾರು ಕೊಟ್ಟಿಲ್ಲ, ಮುಂದಕ್ಕೆ ಬಂದು ನೀವು ಕೊಟ್ಟಿದ್ದೀರಾ.
ಇರಲಿ ಇರಲಿ.
ಅದು ಇವತ್ತು ಇಪ್ಪತ್ತೈದು ಮನೆ ಗ್ಯಾರೇಜ್ ಐತಲ್ಲ, ಇವತ್ತು ಅವ್ರ ಮನೆಗಳು ಜೀವನ ನಡೀತೈತೆ, ಇವತ್ತು ಜೀವನ ನಡೀತೈತೆ.
ಇವೆಲ್ಲ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್ ಸ್ನೇಹಿತರಿಗೆಲ್ಲ?
ನಾನೆಲ್ಲ ಧನ್ಯವಾದಗಳು ಹೇಳಿಸ್ತೀನಿ, ಹೇಳಕ್ಕೆ ಇಷ್ಟಪಡ್ತೀನಿ. ಎಲ್ಲ ಕಷ್ಟಪಟ್ಟು ಒಳ್ಳೆ ಕೆಲಸಗಳು ಮಾಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. Thank you.